ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬೆಂಗಳೂರು ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ 2023 ಮತ್ತು 24ನೇ ಸಾಲಿನ ವೈದ್ಯ ಸೇವಾ ರತ್ನ ಪ್ರಶಸ್ತಿಯನ್ನ 25 ಜನ ವೈದ್ಯರಿಗೆ ಮತ್ತು ಶ್ರೀಮತಿ ಡಾಕ್ಟರ್ ಪದ್ಮಿನಿ ಪ್ರಸಾದ್ ಅವರಿಗೆ ವರ್ಷದ ವೈದ್ಯ ಪ್ರಶಸ್ತಿ, ಡಾಕ್ಟರ್ ಮನೋಜಿತ್ SS ರವರಿಗೆ ವೈದ್ಯೋ ನಾರಾಯಣ ಹರಿ ಪ್ರಶಸ್ತಿ ನೀಡಿ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವನ್ನ ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಹಲವಾರು ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಮತ್ತು ಈ ಕಾರ್ಯಕ್ರಮದಲ್ಲಿ ಶ್ರೀ ದಿನೇಶ್ ಗುಂಡೂರಾವ್, ಶ್ರೀ ವಿನೋದ್ ರಾಜ್ ಹುಲಿಕಲ್ ನಟರಾಜ್, ಪರಮ ಪೂಜ್ಯ ಶರಣರು ಸಂಜಯಾನಂದ ಶ್ರೀಗಳು, doctor Padmini Prasad, doctor Manoj SS ಮತ್ತು ಇತರ ಗಣ್ಯಾತಿ ಗಣ್ಯರು ಭಾಗವಹಿಸಿದರು.
ಎಲ್ಲರಿಗೂ ನಮಸ್ಕಾರ. ಹೆತ್ತ ತಂದೆ ತಾಯಿಗಳನ್ನು ನಡೆದಾಡುವ ದೇವರು ನಮ್ಮ ಕಣ್ಣು ಕಾಣ್ತಕ್ಕಂಥ ದೇವರು. ಎರಡನೇ ನಡೆದಾಡುವ ದೇವರು ಯಾರು? ಶಿಕ್ಷಕರು. ವಿದ್ಯೆ ಕಲಿಸಿ, ಬುದ್ಧಿ ಹೇಳಿ, ತಿಳುವಳಿಕೆ ನೀಡಿ ಜೀವನವನ್ನು ಹೇಗೆ ಮಾಡಬೇಕು ಅಂತ ಕಲಿಸ್ತಕ್ಕಂಥ ಗುರುಗಳು ಎರಡನೇ ದೇವರು. ಮೂರನೇ ದೇವರು ಯಾರು? ಈಗ ನಾವು ಯಾರಿಗೆ ಸನ್ಮಾನ ಮಾಡಿದ್ದೇವೆ, ವೈದ್ಯರೇ ನಡೆದಾಡುವ ದೇವರು. ಚಪ್ಪಾಳೆ.
ವೇದಿಕೆಯ ಮೇಲಿರುವ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಎಲ್ಲ ಗಣ್ಯರಿಗೆ, ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರು, ನನ್ನ ಬಂಧುಗಳು, ಮಾಧ್ಯಮ ಮಿತ್ರರು, ಎಲ್ಲರಿಗೂ ನನ್ನ ಅನಂತ ವಂದನೆಗಳು. ಎಲ್ಲದಕ್ಕಿಂತ ಮೊದಲು ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಇಷ್ಟು ಸುಂದರವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವೈದ್ಯರೆಲ್ಲ ಅವರಿಗೆ ಬಹಳ ಪ್ರೀತಿ ವಿಶ್ವಾಸ ತೋರಿದ ಒಂದು ಆ ಭಾವನೆ. ಈಗ ತಾನೇ ಡಾಕ್ಟರ್ CR Chandrashekhar ಅವರ ಮಾತುಗಳನ್ನ ಕೇಳಿದ್ರಿ ನೀವು. ಒಂದು ಕಾಲದಲ್ಲಿ ವೈದ್ಯೋ ನಾರಾಯಣೋ ಹರಿ ಅನ್ನೋ ಥರ ಇದ್ದಿದ್ದ ಭಾವನೆ ಎಲ್ಲೋ ಒಂದು ಕಡೆ ವೈದ್ಯರಲ್ಲಿ ಮತ್ತು ಜನಸಾಮಾನ್ಯರಲ್ಲಿ ಆ ಸಂಬಂಧಗಳು ಸ್ವಲ್ಪ ಮಟ್ಟಿಗೆ ಸಡಿಲವಾಗ್ತಾ ಇದೆ ಅನ್ನೋದಕ್ಕೆ.
ಎಕ್ಕುವುದು ನನ್ನಿಯನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನನವಕ್ಕು ಸರ್ವಜ್ಞ.
ಸಾಹೇಬರು ಇಲ್ಲೇ ಕೂತಿದ್ದಾರೆ. ಸ್ವಲ್ಪ ಸಿಬ್ಬಂದಿ ವರ್ಗದವರು ಒಂಚೂರು ಕೊರತೆ ಇದೆ, ಒಂದಿಬ್ಬರು ಮೂವರು, ಒಂದು ಡಾಕ್ಟ್ರು ಮತ್ತು ಒಂದು ಡಿ ಗ್ರೂಪು. ತಮ್ಮ ಒಂದು ಕಾಲದಲ್ಲಿ ಅದಾಗೋಗ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಹೇಳಬೇಕಾದೇನೂ ಇಲ್ಲ. ಖಂಡಿತ ಇವತ್ತು ಬೆಳೆದು ನಿಂತಿರೋದು ಗಾಡಿಗಳು ಜಾಸ್ತಿನಾ, ಜನಸಂಖ್ಯೆ ಜಾಸ್ತಿನಾ? ಎಲ್ಲಿಗೂ ನಾವು ಸಮಯಕ್ಕೆ ಸರಿಯಾಗಿ ತಲುಪೋಕ್ಕಾಗ್ತಾ ಇಲ್ಲ. ಹೆಚ್ಚು ಕಡಿಮೆ ಜನಸಂಖ್ಯೆನ ಸ್ವಲ್ಪ ನಾವು ಹತೋಟಿಲಿ ತಗೊಂಬರುವಂಥ ಒಂದು ಪರಿಸ್ಥಿತಿ ಇದೆ. ನನ್ನ ತಾಯಿಯವರು 7-8 ವರ್ಷಕ್ಕೆ ಮುಂಚೆನೇ ಹೇಳಿದರು, ಬಹುಶಃ ಭವಿಷ್ಯದಲ್ಲಿ ಇನ್ನೆಷ್ಟು ಪಾಪ ಸರ್ಕಾರನ ನಾವೆಷ್ಟು ಕೈ ಬಿಟ್ಟು ಮಾಡಿ ತೋರಿಸಿದ್ರು ಕೂಡ ಅದರಲ್ಲಿ ಅರ್ಥ ಇರಲ್ಲ. ಅವರು ಮನುಷ್ಯರೇ, ನಾವು ಮನುಷ್ಯರೇ, ನಮಗೆ ತಿಳುವಳಿಕೆ ಬೇಕು. ಎಷ್ಟು ಜನಸಂಖ್ಯೆನ ನಾವು ಜಾಸ್ತಿ ಮಾಡಬೇಕು, ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಆದಾಯಕ್ಕೆ ತಕ್ಕಾಗೆ ನಾವು ಮಕ್ಕಳನ್ನ ಹೆತ್ತಿದೀವ, ಮೀರಿ ಹೆತ್ಬಿಟ್ಟಿದೀವ.
ಇಲ್ಲಿ ಒಬ್ಬ ಪ್ರಜ್ಞಾವಂತ ವೈದ್ಯರಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಅನ್ನೋದಕ್ಕಿಂತಲೂ ಜನರ ಒಳ ಮನಸ್ಸಿನಲ್ಲಿ ತನ್ನದೇ ಆದ ಛಾಪುವನ್ನು ಮೂಡಿಸಿರುವಂತಹ ಕರ್ನಾಟಕದ ಏಕೈಕ ವೈದ್ಯ ಅಂದರೆ CR Chandrashekhar. ನಮಸ್ಕಾರ ಸರ್. ಇನ್ನು ಪದ್ಮಿನಿ ಮಾತನಾಡಿದ್ದಾರೆ. ಅವ್ರಿಗೂ ನನಗೂ ಮಾಧ್ಯಮದಲ್ಲಿ ಒಂದಿಷ್ಟು ಮೌಢ್ಯತೆ ಬಗ್ಗೆ ಎಲ್ಲ ಚರ್ಚೆ ನಡೀತಾ ಇತ್ತು. ಅದಾದ ನಂತರ ಪದ್ಮಪ್ರಕಾಶ್ ಅವರಿದ್ದಾರೆ, ಸ್ವಾಮೀಜಿ ಇದ್ದಾರೆ. ಮುಖ್ಯವಾಗಿ ನನ್ನನ್ನು ಇಲ್ಲಿ ಕರೆಸಿದಂತಹ ರಮೇಶ್ ಮತ್ತು ರಾಮಸ್ವಾಮಿ ಅವರಿಗೆ ಇಂಥ ವೈದ್ಯರನ್ನು ಕಾಣಲಿಕ್ಕೆ ಅವಕಾಶ ಕೊಟ್ಟಂಥ ನಿಮಗೆಲ್ಲರಿಗೂ ಕೂಡ ಪ್ರಪ್ರಥಮವಾಗಿ ಸ್ವಾಗತ ಕೊಡ್ತಾ, ಆತ್ಮೀಯರೇ.
ಹಲವಾರು ಗಣ್ಯರೆಲ್ಲ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ಮತ್ತು ನಮ್ಮ ಡಾಕ್ಟರ್ ಪದ್ಮಿನಿ ಪ್ರಸಾದ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಇನ್ನು ಹಲವಾರು ಎಲ್ಲ ವೈದ್ಯರು, ಡಾಕ್ಟರ್ ಮನೋಜಿತ್ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ ಮತ್ತು ಇನ್ನು ಅನೇಕ ಎಲ್ಲ ಗಣ್ಯಾತಿ ಗಣ್ಯರೆಲ್ಲ ಬಂದಿದ್ದಾರೆ. ಇವತ್ತು ನಾನು ಪ್ರಥಮವಾಗಿ ಪ್ರೆಸ್ ಕ್ಲಬ್ ಅವರಿಗೆ ನನ್ನ ವಿಶೇಷವಾದಂಥ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಅವರು ನಮ್ಮ ವೈದ್ಯಕೀಯ ಕ್ಷೇತ್ರವನ್ನು ಗುರುತಿಸಿ ಇದರಲ್ಲಿ ಯಾರು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಯಶಸ್ವಿಯಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆ ಮತ್ತು ತಜ್ಞತೆಯನ್ನು ಕೊಡ್ತಿರ್ತಕ್ಕಂಥವ್ರಿಗೆ ಗುರುತಿಸಿ ಅವ್ರಿಗೆ ಇವತ್ತು ಈ ಸನ್ಮಾನವನ್ನು ಮಾಡ್ತಾ ಇರುವಂಥದ್ದು ನನಗನ್ಸುತ್ತೆ ಬಹಳ ಅತ್ಯಂತ ಒಂದು ಶ್ರೇಷ್ಠವಾದಂಥ ಕೆಲಸ ನಮ್ಮ ಪ್ರೆಸ್ ಕ್ಲಬ್ನವ್ರು ಮಾಡಿದ್ದಾರೆ. ಯಾಕಂದರೆ ವೈದ್ಯರು ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ.
ಏ ರಮೇಶ್, ಅದು ತಿರ್ಸಿ ಸ್ವಲ್ಪ.
ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್, ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.